ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಇಪ್ಪತ್ತೊಂದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಇಪ್ಪತ್ತೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ನೋಡ ನೋಡುತ್ತಲೇ ಮಳೆ ನೀರು ಗುಂಡಿಯಲ್ಲಿ ಮೊಣಕಾಲು ಉದ್ದಕ್ಕೂ ತುಂಬಿಕೊಂಡಿತ್ತು. ಛೇ, ಒಂಚೂರು ಸಮಯ ಸಿಕ್ಕಿದ್ರೆ ಮೇಲ್ ಹತ್ಬಿಡ್ತಿದ್ದೆ. ಈ ಮಣ್ಣು ಈಗ ಜಾರ್ತಿದೆ. ನಾನೊಬ್ಬನೇ ಆಗಿದ್ರೆ ಹೆಂಗೋ ಹತ್ಬಿಡ್ತಿದ್ದೆ. ಆದರೆ ಈ ಮನುಷ್ಯ ಇನ್ನೂ ಕುಟುಕು ಜೀವ ಇದೆ. ನಾನು ಹತ್ತಕ್ಕೋಗಿ ಬಿದ್ದು ಮತ್ತೇನಾದರೂ ಆದರೆ ಪಿರಾಣ ಹೋದರೆ ಬ್ಯಾಡ, ಎಷ್ಟು ಬಂದಾತು ಮಳೆ ಬರಲಿ, ನಮಗೇನೀ ಮಳೆ ಹೊಸ್ದಾ. ಆದರೆ ಈ ಮನುಷ್ಯ ಜಾಸ್ತಿ ನೆಂದ್ರುವೇ ಕಷ್ಟ. ನನಗೋಸ್ಕರ ಅಲ್ಲದೆ ಇದ್ದರೂ ಇವನಿಗೋಸ್ಕರ ಆದರೂ ಏನಾದರೂ ಮಾಡಬೇಕು ಎಂದುಕೊಂಡು ಸುತ್ತಮುತ್ತ ನೋಡಿದ. ಗುಂಡಿಯ ಒಂದು ಬದಿಯಲ್ಲಿ ಚೂಪುಗಲ್ಲೊಂದು ಸ್ವಲ್ಪ ಹೊರಚಾಚಿಕೊಂಡಿರುವುದು ಕಾಣಿಸಿತು. ನೀರಲ್ಲಿ ಮುಳುಗುತ್ತಿದ್ದವನಿಗೆ ಹುಲ್ಲುಕಡ್ಡಿ ಆಸರೆ ಸಿಕ್ಕಂತಾಗಿತ್ತು. ಕ್ಷಣವೂ ತಡಮಾಡದೆ ಚಿಗರೆಯಂತೆ ನೆಗೆದು ಚೂಪುಗಲ್ಲನ್ನು ಹಿಡಿದುಕೊಂಡು ಎರಡೇ ನೆಗೆತಕ್ಕೆ ಗುಂಡಿಯಿಂದ ಹೊರಕ್ಕೆ ಜಿಗಿದಿದ್ದ. ಮಳೆಯ ರಭಸ ಈಗಿನ್ನೂ ಜೋರಾಗಿತ್ತು. ಕರ್ಣ ಉಳಲು ಭೂಮಿ ಮಾಡುತ್ತಿದ್ದ ಜಾಗದಲ್ಲಿ ಎಲ್ಲ ವ್ಯವಸ್ಥೆ ನೋಡಿಕೊಂಡೇ ಮಾಡಿದ್ದ. ಹತ್ತಿರದಲ್ಲೇ ಒಂದು ಸಣ್ಣ ಗುಹೆ ಇತ್ತು. ಕರ್ಣ ಆಗಾಗ ಅಲ್ಲಿ ತಂಗುತ್ತಿದ್ದ. ಹಾಗಾಗಿ ಅಲ್ಲಿ ಒಬ್ಬರ ವಾಸ್ತವ್ಯಕ್ಕೆ ಬೇಕಾದಂತೆ ನೆಲದಲ್ಲಿದ್ದ ಗಿಡಗಳನ್ನೆಲ್ಲ ಕಿತ್ತು ಸಮತಟ್ಟು ಮಾಡಿ ಸಗಣಿಯಿಂದ ಸ್ವಚ್ಛ ಮಾಡಿದ್ದ. ಒಂದು ಈಚಲುಗರಿ ಚಾಪೆಯನ್ನು, ಹಳೆ ಕಂಬಳಿಯನ್ನು, ನೀರಿಗಾಗಿ ಮಡಕೆಯನ್ನು, ಬೆಳಕಿಗಾಗಿ ಒಂದು ಪಂಜನ್ನು ಇಟ್ಟಿದ್ದ. ಗೌಡರ ಕಾಫಿ ತೋಟ ಹಾಡಿಯಿಂದ ತುಂಬ ದೂರ ಇದ್ದುದರಿಂದ ಈ ದಿಕ್ಕಿನಲ್ಲಿ ಯಾರೂ ಬರುತ್ತಿರಲಿಲ್ಲ. ಕರ್ಣ ಎಲ್ಲವನ್ನು ಯೋಚಿಸಿಯೇ ಮುಂಜಾಗರೂಕತೆಯಿಂದ ಈ ಜಾಗವನ್ನು ಆಯ್ಕೆ ಮಾಡಿಕೊಂಡಿದ್ದ. ಗುಂಡಿಯಿಂದ ಮೇಲೆ ಬಂದದ್ದೇ ತಡ, ಬೆನ್ನಿಗೆ ಕಟ್ಟಿಕೊಂಡವನನ್ನು ಬಿಡಿಸಿ ಅನಾಮತ್ತಾಗಿ ಎತ್ತಿಕೊಂಡು ಗುಹೆಯೊಳಗೆ ಹೋಗಿದ್ದ. ಕಲ್ಲುಗಳಿಂದ ಬೆಂಕಿ ಉತ್ಪತ್ತಿ ಮಾಡಿ ಪಂಜನ್ನು ಹೊತ್ತಿಸಿದ್ದ. ಅಷ್ಟು ದೂರ ಮಳೆಯಲ್ಲಿ ನೆನೆಯುವಾಗ ಬಾಯಿಗೆ ಬಿದ್ದ ಮಳೆ ಹನಿಗಳು ಆ ವ್ಯಕ್ತಿಗೆ ಜೀವದಾನ ಮಾಡಿದ್ದಂತೆ ಸಣ್ಣಗೆ ಕೊರಗಲಾರಂಭಿಸಿದ್ದ. ಸುತ್ತಿ ಇಟ್ಟಿದ್ದ ಚಾಪೆಯನ್ನು ಬಿಡಿಸಿ ಆತನನ್ನು ಮಲಗಿಸಿದ. ಒದ್ದೆ ಮೈಯನ್ನು ಒರೆಸಲು ವಲ್ಲಿಯಿಲ್ಲ ಎಂದು ತಾನು ಇಟ್ಟಿದ್ದ ಗೋಣಿತಾಟಿನಲ್ಲೇ ಒರೆಸಿದ.
ಆ ವ್ಯಕ್ತಿ ಸ್ವಲ್ಪ ಸಮಯದ ನಂತರ ಮೆಲ್ಲಗೆ ಕಣ್ಣು ಬಿಟ್ಟರೆ ಕರ್ಣನಿಗೆ ಹೋದ ಜೀವ ಮರಳಿ ಬಂದ ಅನುಭವ. ಪೂರ್ತಿ ಕಣ್ಣು ಬಿಡಲು ದೇಹದಲ್ಲಿ ತ್ರಾಣವಿಲ್ಲ. ಕಷ್ಟಪಟ್ಟು ಅರ್ಧಂಬರ್ಧ ಕಣ್ಣು ತೇಲಿಸಿ ಬಿಟ್ಟ. ಕರ್ಣನಿಗೆ ಅಷ್ಟು ಸಾಕಿತ್ತು. ಇವನನ್ನ ಈ ಸ್ಥಿತಿಲಿ ಒಬ್ಬನೇ ಬಿಟ್ಟು ಹೇಗೆ ಹೋಗೋದು? ಹಾಡಿಲಿ ಎಲ್ಲರೂ ಕಣ್ತಪ್ಪಿಸಿ ಇವನನ್ನ ಇಡೋಕ್ಕಾಗಲ್ಲ, ನೋಡಿದ್ರೆ ಅಪಾಯದಲ್ಲಿರೋ ಥರ ಇದ್ದಾನೆ ಎಂದುಕೊಂಡು ಹತ್ತಿರವೇ ಇದ್ದ ಮರದಲ್ಲಿ ತಿನ್ನುವಂಥ ಕಾಡು ಹಣ್ಣನ್ನು ಕಿತ್ತುಕೊಂಡು ಬಂದು ಕಲ್ಲಿನಿಂದ ಜಜ್ಜಿ ಅವನ ಬಾಯಿಗಿಟ್ಟ. ರಣ ಹಸಿವು, ಆತ ಕಣ್ಮುಚ್ಚಿಯೇ ತಿಂದ. ಹೊಟ್ಟೆಗೆ ತಿಂದು ಎಷ್ಟು ದಿನವಾಗಿತ್ತೋ ಏನೋ ಪಾಪ. ಹೊಟ್ಟೆ ತುಂಬಿದಂತಾದಾಗ ಕಣ್ಬಿಟ್ಟು ಸಾಕೆಂದು ಕಣ್ಸನ್ನೆ ಮಾಡಿದ್ದ. ಮಾತನಾಡಲು ಇನ್ನೂ ಶಕ್ತಿಯಿಲ್ಲ. ನಿನ್ನ ಹೆಸರೇನು? ಯಾರು ನೀನು? ಎಲ್ಲಿಂದ ಬಂದೆ? ಅದು ಈ ಕಾಡಿಗೇನಕ್ಕೆ ಬಂದೆ? ಕರ್ಣ ಹತ್ತಾರು ಪ್ರಶ್ನೆಗಳನ್ನು ಕೇಳಿದನು. ಆತ ಕೈ ಮಿಗಿ ಮುಗಿದು ಕಾಪಾಡಿ ಎಂದು ಎಳೆದೆಳೆದು ನುಡಿದ ಅಷ್ಟೇ. ಅಲ್ಲಿಗೆ ಕರ್ಣನ ಅನುಮಾನ ನಿಜವಾಗಿತ್ತು. ಆತನನ್ನು ಅಲ್ಲಿಯೇ ಸುರಕ್ಷಿತವಾಗಿ ನೋಡಿಕೊಳ್ಳುವುದೆಂದು ತೀರ್ಮಾನಿಸಿ, ನೋಡು, ಹೆದರುಬೇಡ, ನಾನು ನಿನ್ನ ಕಾಪಾಡ್ತೀನಿ, ಇಲ್ಲೇ ಇರು, ಇಲ್ಲಿ ಯಾರೂ ಬರಲ್ಲ, ನಾನು ಬಂದು ಗಂಜಿ ಔಷಧಿ ತಂದ್ಕೊಟ್ಟು ಹೋಗ್ತೀನಿ, ಇರ್ತೀಯಾ ಇಲ್ಲೇ ಎಂದಾಗ ಆತ ಆಯ್ತೆಂಬಂತೆ ತಲೆಯಾಡಿಸಿದ. ಹೆದರ್ಕೋಬೇಡ, ಗುಹೆ ಮುಂದಕ್ಕೆ ಕಲ್ಲೆಳೆದೋಗಿರ್ತೀನಿ, ಒಳಗಿರು ನಾನು ಬರೋವರೆಗೂ ಎಂದು ಕರ್ಣ ಕಂಬಳಿಯನ್ನು ಸರಿಯಾಗಿ ಮತ್ತೊಮ್ಮೆ ಹೊದಿಸಿ ಹೊರಬಂದು ಗುಹೆಯ ಬಾಗಿಲಿಗೆ ಕಲ್ಲೊಂದನ್ನು ಅಡ್ಡ ಇಟ್ಟು ಹಾಡಿ ಕಡೆ ಹೊರಟ. ಅವನಿಗೆ ಆಗಲೇ ಕೈತುಂಬ ಕೆಲಸ, ಈಗ ಇದೊಂದು ಹೆಚ್ಚುವರಿ ಸೇರಿಕೊಂಡಿತ್ತು. ಈ ರಣಮಳೆಯಲ್ಲಿ ಇಂದು ಮನೆಯಿಂದ ಹೊರಬರಲಾಳು ಎಂದುಕೊಂಡು ಹೊಳೆಯಿಂದಾಚೆ ಔಷಧಿ ಗಿಡಗಳು ಇದ್ದ ಬಳಿಗೆ ಹೋಗಿ ಆತನ ಮೈಮೇಲೆ ಆದ ಗಾಯಗಳಿಗೆ ಔಷಧಿ ತಯಾರಿಸಿದ. ಮಳೆಯ ರಭಸ ಕಮ್ಮಿಯಾಗಿದ್ದರಿಂದ ಔಷಧಿಯನ್ನು ಅಲ್ಲೇ ಗಿಡವೊಂದರ ಕೆಳಗೆ ಅವಿತಿಟ್ಟು ಹಾಡಿ ಕಡೆ ಹೆಜ್ಜೆ ಹಾಕಿದ. ಆತನ ಊಟಕ್ಕೆ ವ್ಯವಸ್ಥೆ ಮಾಡಬೇಕು. ಹೇಗೆ? ನಾವೇ ಎರಡು ಹೊತ್ತು ತಿನ್ನುವಾಗ ಅವ್ವನಿಗೆ ವಿಷಯ ಹೇಳೋ ಹೇಳೋಣವೆಂದರೆ ಎಲ್ಲ ವಿಷಯ ಹೇಳ್ಬೇಕಾಗತ್ತೆ. ಆಮೇಲೆ ಸ್ವಂತವಾಗಿ ಉಳುಮೆ ಮಾಡೋ ಕನಸಿಗೆ ಎಳ್ಳು ನೀರು ಬಿಡಬೇಕಾಗತ್ತೆ. ಬೇಡ, ಅವನ ಊಟಕ್ಕೆ ಇಂದೂನೇ ಸಹಾಯ ಕೇಳಬೇಕು. ಏನಾದರೂ ವ್ಯವಸ್ಥೆ ಮಾಡ್ತೀನಿ, ಅವನಿಗೆ ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅವನು ನನ್ನ ಜವಾಬ್ದಾರಿ ಎಂದು ಲೆಕ್ಕಾಚಾರ ಹಾಕಿಕೊಳ್ಳುತ್ತಲೇ ಮನೆ ತಲುಪಿದ. ಕಲ್ಯಾಣಿ ಮಗನಿಗಾಗಿ ಕಾದು ಕಾದು ಕೂತಲ್ಲಿಯೇ ತೂಕಡಿಸಿ ನಿದ್ದೆ ಹೋಗಿದ್ದಳು. ಬುಟ್ಟಿ ದೀಪ ಸಣ್ಣಗೆ ಉರಿಯುತ್ತಿತ್ತು. ಬಾಗಿಲನ್ನು ನೂಕಿಕೊಂಡು ಹೊರಬಂದವನು ವಲ್ಲಿ ತೆಗೆದುಕೊಂಡು ಮೈ ಒರೆಸಿಕೊಂಡು ಬೇರೆ ಬಟ್ಟೆ ತೊಟ್ಟುಕೊಂಡ. ಅವನು ಪಾಪ ತುಂಬ ನೆಂದಿದ್ದಾನೆ, ಹಾಕೋಕೆ ಬೇರೆ ಬಟ್ಟೆನೂ ಇಲ್ಲ, ನಂದೇ ಒಂದು ಪಂಚಿ ಅಂಗಿ ತಗೊಂಡು ಹೋಗಿ ಕೊಡಬೇಕು ಎಂದುಕೊಂಡು ಕಲ್ಯಾಣಿಗೆ ತಿಳಿಯದಂತೆ ಒಂದು ಜೊತೆ ಬಟ್ಟೆಯನ್ನು ಸುತ್ತಿಟ್ಟ. ಮಡಕೆ ಮುಚ್ಚಳ ತೆಗೆದು ನೋಡಿದಾಗ ಎರಡು ಮುದ್ದೆ ಜೊತೆ ಕಿವುಚಿದ ಹೆಸರು ಕೂಡ ಇತ್ತು. ಕರ್ಣ ಎರಡಲ್ಲ ನಾಲ್ಕು ಮುದ್ದೆಯನ್ನು ತಿನ್ನುವ ಗಟ್ಟಿಗ. ಆದರೆ ಈಗ ಆತನ ವಿಷಯದಲ್ಲಿ ತಾಯಾಗಿದ್ದ. ಎರಡನ್ನು ನಾನೇ ತಿಂದರೆ ಅವನು ಹಸ್ಕೊಂಡಿರ್ಬೇಕಾಗತ್ತೆ, ಒಂದು ಮುದ್ದೆ ತಿಂದು ಇನ್ನೊಂದು ಮುದ್ದೆನ ಅವನಿಗೆ ತಗೊಂಡು ಹೋಗ್ತೀನಿ ಎಂದುಕೊಂಡು ಒಂದು ಮುದ್ದೆಯನ್ನು ಎಲೆಯಲ್ಲಿ ಸುತ್ತಿ ಬಟ್ಟೆಯ ಒಳಗೆ ಸುತ್ತಿ ಕಲ್ಯಾಣಿಗೆ ಕಾಣದಂತೆ ಎತ್ತಿಟ್ಟ.
ಎರಡು ಮೂರು ದಿನದಿಂದ ಕೆಂಚನ ಆರೈಕೆಯಲ್ಲಿ ನಿದ್ದೆಗೆಟ್ಟಿದ್ದ ಕಲ್ಯಾಣಿಗೋ ಜೋರು ನಿದ್ರೆ. ಮುದ್ದೆ ತಿಂದ ಕರ್ಣ ಗೋಡೆಗೆ ನೇತು ಹಾಕಿದ್ದ ಕೊಪ್ಪೆದರಿವೆಯನ್ನು ತಲೆ ಮೇಲೆ ಹಾಕಿಕೊಂಡು ಒಂದೆರಡು ಗೋಣಿತಾಟನ್ನು ಎತ್ತಿಕೊಂಡು ಹೊರಬಿದ್ದ. ಹೊಳೆಯ ಬಳಿ ಬಂದವನು ತಯಾರು ಮಾಡಿ ಇಟ್ಟಿದ್ದ ಔಷಧಿಯನ್ನು ತೆಗೆದುಕೊಂಡು ಮತ್ತೆ ಗುಹೆಯ ಬಳಿಗೆ ನಡೆದ. ಅವನ ಹೆಜ್ಜೆಗಳೋ ಮಾರುದೂರಕ್ಕೆ ಒಂದು. ಮಾಮೂಲಿ ಜನರು ಇಡುವ ನಾಲ್ಕು ಐದು ಹೆಜ್ಜೆಗಳಿಗೆ ಕರ್ಣನ ಒಂದು ಹೆಜ್ಜೆಗೆ ಸಮ. ಓಡುನಡಿಗೆ ಚಿರತೆ ವೇಗದಲ್ಲಿ ಗುಹೆ ತಲುಪಿದ. ಮಳೆ ಸುರಿದು ಬಿಟ್ಟು ನೆಲವೆಲ್ಲ ತೇವವಾಗಿತ್ತು. ನೀರಿನ ಹರಿವು ಇನ್ನೂ ಕಡಿಮೆ ಆಗಿರಲಿಲ್ಲ. ಗುಹೆಯ ಮುಂದೆ ಇಟ್ಟಿದ್ದ ಬಂಡೆ ಸರಿಸಿ ಒಳಗೆ ನಡೆದ. ಆತನಿಗೆ ನೆಮ್ಮದಿಯ ನಿದ್ರೆ. ಎಚ್ಚರಿಸಿದಾಗ ಕಣ್ಬಿಟ್ಟು ನೋಡಿದ. ಗುಹೆಯೊಳಗೆ ಬೆಚ್ಚಗೆ ಮಲಗಿ ನಿದ್ರೆ ಮಾಡಿದ್ದ. ಕರ್ಣ ಹಿಡಿದುಕೊಂಡು ಎಬ್ಬಿಸಿ ಕೂರಿಸಿದ್ದ. ತಾನು ತಂದಿದ್ದ ಮುದ್ದೆ ಎಸರನ್ನು ತಿನ್ನಿಸಿದ ಮೊದಲು. ಬಟ್ಟೆ ಬಿಚ್ಚಿ ಮೈ ಒರೆಸಿ ಬೇರೆ ಬಟ್ಟೆ ಹಾಕಿದ. ಆತನ ಮುಖದಲ್ಲಿ ಧನ್ಯತಾ ಭಾವ, ಕಣ್ಣಿನಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಕಣ್ಣೀರು ಒರೆಸಿದ ಕರ್ಣ ತಂದಿದ್ದ ಔಷಧಿಯನ್ನು ಗಾಯಗಳಿಗೆಲ್ಲ ಹಚ್ಚಿ ಮಲಗಿಸಿದ. ಆಗಲೇ ಕಿತ್ತಿದ್ದ ಹಣ್ಣುಗಳನ್ನು ಅವನ ತಲೆಬದಿಯಲ್ಲಿ ಇಟ್ಟು, ಹಸುವಾದರೆ ಇವನ್ನ ತಿನ್ಕೊಂಡಿರು, ನಾನು ಮರಳಿ ಬರೋವರೆಗೂ ನಾನು ಇಲ್ಲೇ ಇರೋಕ್ಕಾಗಲ್ಲ, ಔಷಧಿ ಇಲ್ಲೇ ಇರುತ್ತೆ, ಸಿಗೋ ಕಡೆ ನೀನೇ ಹಚ್ಕೋ, ಬೆನ್ನಿಗೆಲ್ಲ ನಾನು ಬಂದು ಹಚ್ತೀನಿ, ನಿನ್ನ ಹೆಸರೇನು ಎಂದು ಕೇಳಿದಾಗ ಆತ ಪಿಳಿ ಪಿಳಿ ಕಣ್ಣು ಬಿಟ್ಟ. ಮಾತನಾಡಲಿಲ್ಲ. ಮಾತು ಬರಲ್ವಾ ಎಂದುಕೊಂಡು ಕರ್ಣ ತಾನೇ ಯೋಚಿಸಿ, ಇವತ್ತಿಂದ ನಿನ್ನ ಹೆಸರು ಸುಬ್ಬ ಎಂದ. ಆತ ನಕ್ಕಂತೆ ಮುಖಭಾವ ಮಾಡಿದ. ಸರಿ, ನಾನಿನ್ ಬರ್ತೀನಿ, ಆಗಲೇ ಹೊತ್ಮೂಡೋ ಹೊತ್ತಾಯ್ತು, ಕೂಲಿಗೆ ಹೋಗಬೇಕು, ನಾಳೆ ರಾತ್ರಿಗೆ ಬರ್ತೀನಿ ಎಂದು ಕರ್ಣ ಮತ್ತೆ ಗುಹೆಯಿಂದ ಹೊರ ನಡೆದ. ಇಡೀ ರಾತ್ರಿ ಒಂದು ನಿಮಿಷವೂ ಕಣ್ಣು ಮುಚ್ಚಿಲ್ಲ, ವಿಶ್ರಾಂತಿ ಮಾಡಿಲ್ಲ. ಆಯಾಸ ಎಂಬುದು ಅವನ ಹತ್ತಿರವೂ ಸುಳಿಯಲಿಲ್ಲ. ಈ ಕೂಸು ಯಾವಾಗಲೋ ಒಂದು ಹೊತ್ನಾಗ ಬಂದು ಬಟ್ಟೆ ಬಿಚ್ಚಿ ಮತ್ತೆ ಎಲ್ಲಿ ಹೋದ್ನೋ, ಕಲ್ಯಾಣಿ ಅಂಗಳ ಗುಡಿಸುತ್ತಾ ಹೇಳಿಕೊಳ್ಳುತ್ತಿದ್ದಳು. ಆಗಾಗ ಹಣೆಗೆ ಕೈ ಹಚ್ಚಿ ದಿಬ್ಬದ ಕಡೆ ದಿಟ್ಟಿಸುತ್ತಾ. ಕರ್ಣ ಈ ಬಾರಿ ಗೌಡರ ಮನೆ ದಾರಿಯಲ್ಲಿ ಇಂದುಮತಿಯನ್ನು ಭೇಟಿ ಮಾಡುವ ದಾರಿಯಲ್ಲಿ ಬಂದ. ಇಂದುಮತಿ ಆಗತಾನೇ ಎದ್ದು ಮನೆ ಸುತ್ತ ಇದ್ದ ಹೂದೋಟದಲ್ಲಿದ್ದಳು. ಕರ್ಣ ಆ ಬದಿಯಲ್ಲೇ ಬಂದಿದ್ದರಿಂದ ಸುತ್ತ ಯಾರೂ ಇಲ್ಲವೆಂದು ಖಾತ್ರಿ ಮಾಡಿಕೊಂಡು ಸಣ್ಣ ಕಲ್ಲೊಂದನ್ನು ತೆಗೆದು ಇಂದುಮತಿ ಕಡೆ ಎಸೆದ. ಕಲ್ಲು ಅವಳ ಬೆನ್ನಿಗೆ ತಾಕಿದಾಗ ತಿರುಗಿ ನೋಡಿದವಳು ಕರ್ಣ ನಿಂತಿರುವುದನ್ನು ನೋಡಿ ಅವನ ಬಳಿ ಬಂದು, ರಾತ್ರಿ ಜೋರು ಮಳೆ, ನನಗೆ ಸಿಡ್ಲು ಗುಡುಗು ಅಂದರೆ ಭಯ, ಅದಕ್ಕೆ ಬರಲಿಲ್ಲ ಎಂದು ಮಕ್ಕಳಂತೆ ಹೇಳಿದಾಗ, ಆಹಾ ಎಷ್ಟು ಚೆಂದ ಇವಳು ಎಂದ್ಕೊಂಡು, ಇರಲಿ ಬಿಡು, ಇವತ್ತು ರಾತ್ರಿ ಬಾ, ನಿಂತಾವು ತುಂಬ ಮುಖ್ಯವಾದ ವಿಷಯ ಹೇಳಬೇಕು ಎಂದ ಕರ್ಣ. ಇವತ್ತು ಕೆಲ್ಸಕ್ಕೆ ಬರಲ್ವಾ ನೀನು ಎಂದು ಇಂದುಮತಿ ಕೇಳಿದರೆ, ಕೆಲ್ಸಕ್ಕೆ ಹೋಗದೇ ಇದ್ದರೆ ನುಚ್ಚು ಜಾಸ್ತಿ ಬರಲ್ಲ, ಈಗ ಎರಡಲ್ಲ ಮೂರು ಹೊಟ್ಟೆ ತುಂಬಿಸ್ಬೇಕು ಎಂದು ಯೋಚಿಸಿ, ಬರ್ತೀನಿ, ನಿನ್ನೆ ಪೂರ್ತಿ ಮರ ಕಡ್ದಾಗಿಲ್ಲ, ಇವತ್ತು ಕಡಿಬೇಕು ಎಂದ. ಹಾಗಾದರೆ ಬಾ, ಮಧ್ಯಾಹ್ನ ಸಮಯದಲ್ಲಿ ಬರ್ತೀನಿ ಎಂದು ಇಂದುಮತಿ ಹೇಳಿದರೆ, ನಿನ್ನಿಂದ ಒಂದು ಸಹಾಯ ಆಗಬೇಕಾಗಿತ್ತು ಎಂದ ಕರ್ಣ ಹಿಂದೇಟು ಹಾಕುತ್ತಾ. ಅವನಿಗೆ ಇದ್ದಿದ್ರಲ್ಲಿ ಇನ್ನೊಬ್ಬರಿಗೆ ಕೊಟ್ಟು ಅಭ್ಯಾಸವೇ ಹೊರತು ಕೇಳಿ ಅಭ್ಯಾಸವಿಲ್ಲದ ಸ್ವಾಭಿಮಾನಿ ಅವನು.
ನನ್ನ ಹತ್ರ ಕೇಳೋಕೆ ಹಿಂದೇಟ್ ಯಾಕೆ, ಕೇಳು ಎಂದಳು ಇಂದುಮತಿ. ನಿಮ್ಮಪ್ಪಯ್ಯನವು ಆಕಳ್ದೇ ಇರೋವು ಹಳೆ ಒಂದೆರಡು ಪಂಚೆ ಅಂಗಿ ಇದ್ರೆ ತಂದುಕೊಡ್ತೀಯಾ ಎಂದ ಕರ್ಣ. ಅಷ್ಟೇ ತಾನೇ, ತಂದುಕೊಡ್ತೀನಿ ಬಿಡು, ಮಧ್ಯಾಹ್ನ ಸಿಗ್ತೀನಿ ಎಂದು ಅಲ್ಲಿಂದ ಸರಿ ಸರಿದು ಹೋದಳು. ಯಾರೋ ಬಂದ ಸದ್ದಾಗಿದ್ರಿಂದ. ಹೆಂಗೋ ಒಂದು ಬಟ್ಟೆಗೊಂದು ವ್ಯವಸ್ಥೆ ಆಯಿತು. ಇಂದು ತಾವ ಎಲ್ಲ ವಿಷಯ ಆದಷ್ಟು ಬಿರ್ನೆ ಹೇಳ್ಬೇಕು. ಈ ಎಲ್ಲ ಸಮಸ್ಯೆಗಳಿಗೆ ಅವಳಿಂದ ಮಾತ್ರ ಪರಿಹಾರ ಕೊಡೋಕೆ ಸಾಧ್ಯ. ಅವಳ ಕೈ ಹಿಡ್ಕೊಂಡು ನಾನು ಮುಂದಕ್ಕೆ ಹೋಗಬೇಕು ಎಂದುಕೊಂಡು ಕರ್ಣ ಹಾಡಿಗೆ ಬಂದ. ಕಲ್ಯಾಣಿ ಒಲೆ ಮೇಲೆ ಬಿಸಿ ಕಾಪಿ ಕಾಯಿಸುತ್ತಿದ್ದಳು. ಕರ್ಣ ಬರುತ್ತಲೇ, ಎಲ್ಲೋಗಿದ್ದೆ ಕೂಸೆ, ರಾತ್ರಿಯೆಲ್ಲ ಯಾವಾಗಲೋ ಬಂದು ಮುದ್ದೆ ಉಂಡು ಬಟ್ಟೆ ಬದಲಾಯಿಸಿ ಮತ್ತೆ ಹೋಗಿದ್ದೀಯಾ ಎಂದು ಕಲ್ಯಾಣಿ ಕೇಳಿದಾಗ, ಆ ಕಡೆ ಇರೋ ಗುಡ್ಡನ ಈ ಕಡೆಗೆ ತಳ್ತಾ ಇದ್ದೀನಿ ನೋಡು, ನೀನು ಬಂದು ಸಹಾಯ ಮಾಡ್ತೀಯಾ ಎಂದು ಕರ್ಣ ಹೇಳಿದಾಗ ಪಳ್ಳನೆ ನಕ್ಕಳು ಕಲ್ಯಾಣಿ. ಇನ್ಮುಂದೆ ಗಂಜಿ ಮಾಡಬೇಡ, ಅದ್ರ ಬದಲು ಮುದ್ದೆ ಮಾಡು ಎಂದ ಕರ್ಣ. ಮುದ್ದೆಯಾದರೆ ಎಲೆಯಲ್ಲಿ ಸುತ್ತಿಕೊಂಡು ಹೋಗಬಹುದು, ಗಂಜಿ ತೆಗೆದುಕೊಂಡು ಹೋಗಲಾಗುವುದಿಲ್ಲ ಎಂದು ಅಂದಾಜಿಸಿ. ಹ್ಞೂ ಆತ್ಮ ತಗ, ನುಚ್ಚು ಹಸಿಟ್ಟು ಹಾಕಿ ಒಂದು ಕಲ್ಲು ಉಪ್ಪಾಕಿ ಹಿಟ್ಟು ಮಾಡ್ತೀನಿ, ಗಂಜಿ ಕುಡಿದ್ರೆ ಹೊಟ್ಟೆಗೆ ತಾಡಂಗಿಲ್ಲ ಎಂದಳು ಕಲ್ಯಾಣಿ. ಮಗನ ಹೊಟ್ಟೆಗೆ ಗಂಜಿ ಸಾಕಾಗುವುದಿಲ್ಲ ಎಂದುಕೊಂಡು ಕಲ್ಯಾಣಿ ಮುದ್ದೆ ಮಾಡಿ ಕರ್ಣನಿಗೆ ಬಡಿಸಿ ತಿನ್ನು ಎಂದು ಹೊರಗೆ ಹೋದ ಸಮಯ ನೋಡಿಕೊಂಡು ಒಂದು ಮುದ್ದೆಯಲ್ಲಿ ಅರ್ಧ ಮುದ್ರೆ ಮುದ್ದೆಯನ್ನು ಮುರಿದು ಎಲೆಯಲ್ಲಿ ಸುತ್ತಿ ಎತ್ತಿಟ್ಟ. ಹೊರಗಿನಿಂದ ಬಂದ ಕಲ್ಯಾಣಿ ಆಗಲೇ ತಟ್ಟೆ ಖಾಲಿಯಾಗಿರುವುದನ್ನು ನೋಡಿ ತನ್ನ ಪಾಲಿನ ಮುದ್ದೆಯನ್ನು ಮುರಿದು ಇಡಲು ಹೋದರೆ ಬೇಡವೆಂದು ನಿರಾಕರಿಸಿ ಕೈ ತೊಳೆದುಕೊಂಡು ಹೊಟ್ಟೆ ತುಂಬ ನೀರು ಕುಡಿದ. ಅಲ್ಲ, ನಂಗೂ ಅವನಿಗೂ ಏನು ಸಂಬಂಧ? ನಾನ್ಯಾಕೆ ಅವನನ್ನು ತಾಯಿ ಮಗುನ ಜೋಪಾನ ಮಾಡೋ ಥರ ಮಾಡ್ತಿದ್ದೀನಿ? ಅವ್ವಂಗಿದೆಲ್ಲ ಗೊತ್ತಾಗಬೇಕು, ಏನಂತಾಳೋ? ಮಗನ ಬಗ್ಗೆ ಖುಷಿ ಪಡ್ತಾಳೆ. ಭೂಮಿ ಮಾಡ್ತಿರೋ ವಿಷಯ ತಿಳಿದ್ರೆ ಗೌಡಂಗಿಂತ ಮೊದಲು ಇವಳೇ ದೊಣ್ಣೆ ತಗತಾಳೆ. ತನ್ನ ಯೋಚನೆಗೆ ತಾನೇ ನಕ್ಕು ತಟ್ಟೆಯಲ್ಲಿ ಕೈ ತೊಳೆದು ಮೇಲೆದ್ದ ಕರ್ಣ. ಹಿಂದಿನ ದಿನದಂತೆ ಈ ದಿನವೂ ಕೂಡ ಮರ ಕಡಿಯಲು ಹೋದವನಿಗೆ ಕೆಲಸ ಮಾಡಲು ಆಸಕ್ತಿಯೇ ಇಲ್ಲ. ಎಳೆ ಮಗುವನ್ನು ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಬಂದ ತಾಯಂತೆ ಚಡಪಡಿಸುತ್ತಿದ್ದ. ಸಂಜೆ ಕೂಲಿ ಮುಗಿದ ಕೂಡಲೇ ಹೋಗಿ ಅವನಿಗೆ ಊಟ ಬಟ್ಟೆ ಕೊಟ್ಟು ಬಂದು ರಾತ್ರಿ ಇಂದುಮತಿನ ಭೇಟಿಯಾಗಿ ಎಲ್ಲ ವಿಷಯ ಹೇಳ್ಬಿಡಬೇಕು. ಒಂದೊಂದು ದಿನ ಕೂಡ ಮುಖ್ಯ, ವ್ಯರ್ಥ ಮಾಡಬಾರ್ದು. ಗೌಡ ಬರೋದ್ರೊಳಗೆ ನನ್ನ ಕೆಲಸಗಳೆಲ್ಲ ಆಗಿರಬೇಕು. ದ್ಯಾವ್ರು ಕೊಟ್ಟಿರೋ ಈಟೊಳ್ಳೆ ಅವಕಾಶನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳಲ್ಲ. ಯೋಜನೆ ರೂಪಿಸುತ್ತಲೇ ನಿನ್ನೆ ದೊಡ್ಡ ದೊಡ್ಡ ರೆಂಬೆಗಳನ್ನು ಕಡಿದಿದ್ದರಿಂದ ಇಂದು ಸಣ್ಣ ಕೊಂಬೆಗಳನ್ನು ಸವರುತ್ತಾ ಇಂದುಮತಿ ಬರುವುದನ್ನೇ ಕಾಯುತ್ತಿದ್ದ. ಹೇಳಿದಂತೆ ಮಧ್ಯಾಹ್ನದ ಸಮಯದಲ್ಲಿ ಯಾರೂ ಇಲ್ಲದೇ ಇದ್ದಾಗ ಬಂದಳು. ಕೈಯಲ್ಲಿ ಒಂದು ಸಣ್ಣ ಬಟ್ಟೆಗಂಟಿತ್ತು. ಮರದಿಂದ ಚಂಗನೆ ನೆಗೆದು ಸ್ವಲ್ಪ ಮರೆದೆ ಮರೆಗೆ ಎಳೆದುಕೊಂಡು ಹೋದ ಕರ್ಣ. ತಂದ ಬಟ್ಟೆಗಳನ್ನ ಎಂದು ಕೇಳಿದ. ತಕ್ಕ ತಂದಿದ್ದೀನಿ, ಆದರೆ ಒಂದು ಅನುಮಾನ ನನಗೆ, ನೀನು ಈ ಬಟ್ಟೆಗಳನ್ನ ಹಾಕೊಂಡ್ರೆ ಗೊತ್ತಾಗಲ್ವಾ ಎಂದಳು ಇಂದುಮತಿ. ಈ ಬಟ್ಟೆಗಳು ನಂಗಲ್ಲ, ಅದೊಂದು ದೊಡ್ಡ ವಿಷಯ, ರಾತ್ರಿಗೆ ಸಿಗು ಹೇಳ್ತೀನಿ ಅಂತವ, ಶಾನೆ ಹೇಳೋದಿದೆ ಎಂದ ಕರ್ಣ.
ಅದೇನಂತ ಹೇಳು ಈಗಲೇ, ಮರೆಯಲಿದ್ದೀವಲ್ಲ, ಯಾರೂ ಬರಲ್ಲ ಇಲ್ಲಿ ಎಂದಳು ಇಂದುಮತಿ ಕುತೂಹಲದಿಂದ. ಕರ್ಣನ ಮೇಲೆ ತನಗಿರುವುದು ಪ್ರೀತಿ ಎಂದು ಖಾತ್ರಿಯಾಗಿದ್ದ ಹುಡುಗಿಗೆ ಅವನಿಂದಲೂ ಅದನ್ನೇ ನಿರೀಕ್ಷಿಸುತ್ತಿದ್ದಳು. ಈಗ ಹೇಳಕ್ಕಾಗಲ್ಲ, ಇಸಿಯ ದೊಡ್ಡದು ಎಂದ ಕರ್ಣ. ಅವಳ ತಂದೆಯ ಬಗ್ಗೆ ಹೇಳಿದ ಮೇಲೆ ಹೇಗೆ ಪ್ರತಿಕ್ರಿಯಿಸುವಳೋ ಎಂಬ ಆತಂಕ ಮನೆ ಮಾಡಿತ್ತು. ನಿಜ ಹಾಗೆಂದು ಯೋಚಿಸಿಯೇ, ನೋಡು, ನಾನು ಹೇಳೋ ಇಸಿಯ ತುಂಬ ಸೂಕ್ಷ್ಮವಾದ್ದು, ನೀನು ಹೇಗೆ ತಗತೀಯ ಗೊತ್ತಿಲ್ಲ, ಆದರೆ ನಮ್ಮ ಅವನಾಣೆ ನಾನು ಸತ್ಯನೇ ಹೇಳ್ತೀನಿ, ಒಸಿ ಮನ್ಸನ್ನು ಗಟ್ಟಿ ಮಾಡ್ಕೊಂಡು ಬಾ, ಈಗ ಹೋಗು, ಹಗಲೊತ್ನಲ್ಲಿ ನೀನು ಹೀಗೆ ಹೊರಗಡೆ ಓಡಾಡೋದು ಕ್ಷೇಮ ಅಲ್ಲ ಎಂದ ಕರ್ಣ. ಅವನ ಕಣ್ಣಲ್ಲಿದ್ದ ಕಾಳಜಿಗೆ ಇಂದು ಶರಣಾಗಿದ್ದಳು. ಇನ್ನು ಸ್ವಲ್ಪ ಸಮಯ ಅವನ ಜೊತೆ ಇರುವ ಬಯಕೆಯನ್ನು ತನ್ನಲ್ಲೇ ಬಚ್ಚಿಟ್ಟುಕೊಂಡು ಹೊರಟಳು. ದಾರಿಯಲ್ಲಿ ಅಂತ ಏನು ಮುಖ್ಯವಾದ ವಿಷಯ ಹೇಳಬಹುದು? ಹುಂಬ ಹಾವಾಡಿಗ ಪ್ರೀತಿನ ಹೇಳ್ಕೊಳ್ಳೋಕೆ ಹೀಗೆ ಕಷ್ಟಪಡ್ತಾ ಇದ್ದಾನಾ? ಹಾಗೆ ಆಗಿದ್ರೆ ನಾನು ಸತಾಯಿಸ್ತೀನಿ ಎಂದು ಕರ್ಣನ ನೆನಪಿನಲ್ಲೇ ಮನೆಗೆ ಹಿಂತಿರುಗಿ ಬಂದಳು. ಕಾಲೇಜಿನಿಂದ ಬಂದ ಮಗಳು ಮೌನವಾಗಿ ಕೋಣೆ ಸೇರಿದ್ದು ವಿಮಲಾಕ್ಷಿ ಆತಂಕಕ್ಕೆ ಕಾರಣವಾಗಿತ್ತು. ಬೇಗ ಸ್ಟವ್ ಹಚ್ಚಿ ಕಾಫಿ ಮಾಡಿಕೊಂಡು ಮಗಳ ಕೋಣೆಯ ಬಾಗಿಲು ಬಡಿದರು. ಕಣ್ಮುಚ್ಚಿ ಮಲಗಿದ್ದ ಮಗಳನ್ನು ನೋಡುತ್ತಲೇ ಬಡವರ ಮನೆ ಹೆಣ್ಮಕ್ಳು ಸುಂದರವಾಗಿದ್ರೂ ಕಷ್ಟ, ಇಲ್ಲದೇ ಇದ್ರೂ ಕಷ್ಟ ಎಂದುಕೊಂಡು ಮಗಳನ್ನು ಎಬ್ಬಿಸಿದ್ದರು. ಇದೇನೇ ಲಲಿತೆ, ಸಂಜೆ ದೀಪ ಹಚ್ಚೋ ಸಮಯದಲ್ಲಿ ಮಲಗಿದ್ದೀಯಾ? ಮೈಯಾಗ ಆರಾಮಿಲ್ಲೇನು ಎಂದರು ವಿಮಲಾಕ್ಷಿ. ಚೆನ್ನಾಗೇ ಇದ್ದೀನಮ್ಮ, ತಲೆಗೆ ಎಣ್ಣೆ ಹಚ್ಚಿಲ್ವಲ್ಲ ಅದಕ್ಕೆ ತಲೆನೋವು. ಬಾಯಿಗೆ ಬಂದ ಸುಳ್ಳು ಹೇಳಿದಾಗ ತಲೆ ಸ್ನಾನ ಮಾಡಿದ ಮಾರನೇ ದಿನ ಎಣ್ಣೆ ಹಚ್ತೀನಿ ಬಾ ಅಂದರೆ ಎಲ್ಲಿ ಬರ್ತೀಯಾ? ಈಗ ನೋಡು ತಲೆನೋವು, ಅಂಗಡಿಗೆ ಹೋಗಿ ಒಂದು ಮಾತ್ರೆ ಆದರೂ ತಂದುಕೊಡ್ಲಾ ಎಂದು ವಿಮಲಾಕ್ಷಿ ಕೇಳಿದರೆ, ಕಾಫಿ ಮಾಡ್ಕೊಂಡು ಬಂದಿದ್ದೀಯಲ್ಲ ಸಾಕು, ಕುಡಿದು ಸ್ವಲ್ಪ ಮಲಗ್ತೀನಿ ಎಂದು ಲಲಿತೆ ಕಾಫಿ ಕುಡಿದು ಮಲಗಿದಳು. ಇವಳು ಯಾಕೋ ಒಂಥರ ಇದ್ದಾಳೆ, ಪ್ರೀತಿ ಪ್ರೇಮ ಅಂತೇನಾದರೂ ಇರಬಹುದಾ? ತಾಯಿ ಮನಸ್ಸು ಅನುಮಾನಿಸಿದರೂ ಮಗಳು ಅಂತವಳಲ್ಲ ಎಂದು ಸಮಾಧಾನಿಸಿಕೊಂಡರು. ಮೊದಲ ಬಾರಿ ಶ್ರೀನಿವಾಸನಿಗೆ ಡಿಕ್ಕಿ ಹೊಡೆದು ಪುಸ್ತಕಗಳೆಲ್ಲ ಕೆಳಗೆ ಬಿದ್ದಾಗ ಅವನೇ ಖುದ್ದಾಗಿ ಎತ್ತಿಕೊಟ್ಟಿದ್ದು, ಇಂದು ಬಲವಂತ ಮಾಡಿ ಕಳಿಸಿದಾಗ ಮೊದಲ ಬಾರಿ ಅವನ ಜೊತೆ ಸೈಕಲ್ನಲ್ಲಿ ಬಂದದ್ದು, ತನ್ನ ಊಟದ ಡಬ್ಬಿಯನ್ನು ಅವನಿಗೆ ಕೊಟ್ಟದ್ದು, ಜನತಾ ಹೋಟೆಲ್ಗೆ ಮೊದಲ ಬಾರಿ ಹೋದದ್ದು, ಒಂದೇ ತಿನಿಸು ಇಬ್ಬರಿಗೂ ಇಷ್ಟವಾದದ್ದು, ಯಾವ ಹುಡುಗನ ಜೊತೆಯೂ ಸ್ನೇಹ ಮಾಡದ ನಾನು ಅವರ ಜೊತೆ ಮಾತ್ರ ಇಷ್ಟು ಸ್ನೇಹದಿಂದ ಮುಂದುವರೆದದ್ದು, ಇಷ್ಟು ದಿನ ಸ್ನೇಹದಿಂದ ನಗ್ತಾ ಮಾತಾಡ್ತಿದ್ದಿದ್ದು, ಇವತ್ತು ಅವರು ಸಿನಿಮಾಗೆ ಕರೆದರು ಅಂತ ಹಾಗೆ ಮುಖ ತಿರುಗಿಸ್ಕೊಂಡು ಬೆನ್ನು ತೋರಿಸಿ ಬಂದದ್ದು ಸರಿನಾ? ಕಾಲೇಜಿನಲ್ಲೂ ಹುಡುಗ ಹುಡುಗಿಯರು ಒಟ್ಟಾಗಿ ಸಿನಿಮಾಗೆ ಹೋಗ್ತಾರೆ. ಕಾಲೇಜಿನ ಪ್ರಾರಂಭೋತ್ಸವ ಉತ್ಸವ ಪ್ರ ವಾರ್ಷಿಕೋತ್ಸವದಲ್ಲಿ ಜೊತೆಯಾಗಿ ನಾಟಕ ಮಾಡ್ತಾರೆ. ತಪ್ಪೇನಿದೆ? ನಾನೇ ಅತಿಯಾಗಿ ವರ್ತಿಸಿದೆ ಇವತ್ತು. ಪಾಪ ಎಷ್ಟು ನೊಂದ್ಕೊಂಡ್ರೋ ಏನೋ. ಹಿಂಬಾಲಿಸಿ ಬಂದವರು ಕೆಟ್ಟದಾಗಿ ಏನೂ ನಡ್ಕೊಳ್ಳಿಲ್ಲ. ಅವರ ಮನಸ್ಸಿನ ಭಾವನೆ ಹೇಳ್ಕೊಂಡ್ರು, ಪ್ರೇಮ ನಿವೇದನೆ ಮಾಡಿಕೊಂಡ್ರು. ಒಪ್ಪಿದ್ರೆ ಮನೆಗೆ ಬರೋದಾಗಿ ಹೇಳಿದರು ಮಾತಾಡೋಕ್ಕೆ. ಇಂದುಗೆ ಅವಳ ಅಣ್ಣ ನನ್ನ ಪ್ರೀತಿ ಮಾಡ್ತಿದ್ದಾರೆ ಅಂತ ತಿಳಿದ್ರೆ ಖಂಡಿತ ಸಂತೋಷ ಪಡ್ತಾಳೆ. ನಂಗೂ ಶ್ರೀನಿವಾಸರಲ್ಲಿ ಅನುರಾಗ ಮೂಡಿರೋದು ನಿಜ.
ಆದರೆ ಒಪ್ಕೊಳ್ಳೋಕೆ ಮನಸ್ಸು ಹಿಂದೇಟಾಗ್ತಿದೆ. ಅವರು ಭಾರೀ ಶ್ರೀಮಂತರು ಅಂತಾನಾ? ಅವರ ತಂದೆಗೆ ಶಾಸಕರ ಜೊತೆ ಸ್ನೇಹ ಇದೆ. ನಮ್ಮಪ್ಪನ ಹತ್ರ ಸ್ವಂತ ಸೈಕಲ್ ಇದೆ. ಅವ್ರ ಹತ್ರ ಸ್ವಂತ ಕಾಫಿ ಎಸ್ಟೇಟ್, ಗದ್ದೆ, ಜೀಪು, ಪೇಟೆಲಿ ಸ್ವಂತ ಮನೆ, ಕಾಫಿ ಕ್ಯೂರಿಂಗ್ ಘಟಕ ಇದೆ. ನಮಗೂ ಅವರಿಗೂ ಅಂತಸ್ತಲ್ಲಿ ಅಜಗಜಾಂತರ ವ್ಯತ್ಯಾಸ. ಅವರ ಘನತೆಗೆ ತಕ್ಕಂತೆ ವರದಕ್ಷಿಣೆ ಕೊಡೋಕೆ ಸಾಧ್ಯನಾ? ಮೊಗ್ಗಾಗಲು ಆಗದೆ ಮರುಗಿದ ಪ್ರೇಮಗಳ ಪಟ್ಟಿಯಲ್ಲಿ ನನ್ನದು ಒಂದಿರಲಿ. ಅರಳದ ಮಲ್ಲಿಗೆ ಪ್ರೇಮದ ಕೊನರು ಚಿಗುರುವ ಮುನ್ನವೇ ಚಿವುಟು ಬಿಡುತ್ತೇನೆ. ಲಲಿತೆ ಶ್ರೀನಿವಾಸನಿಂದ ದೂರ ಉಳಿಯುವ ನಿರ್ಧಾರ ಮಾಡಿದ್ದಳು. ಹಣೆ ಬರಹವನ್ನು ಬಲ್ಲವರ್ಯಾರು? ಮಾರನೇ ದಿನ ಕಾಲೇಜಿಗೆ ಹೋಗುವಾಗ ರಸ್ತೆಯಲ್ಲಿ ಕಾಲೇಜಿನ ಗೇಟಿನ ಬಳಿ ಶ್ರೀನಿವಾಸನ ನೆನಪು ಕಾಡಿದರೂ ಮನಸ್ಸನ್ನು ಆ ಕಡೆಗೆ ಹರಿಯಗೊಡದೆ ತರಗತಿಗೆ ಹೋಗಿ ಉಪನ್ಯಾಸಕರ ಪಾಠದ ಕಡೆಗೆ ಗಮನ ಹರಿಸಿದ್ಲು. ಇತ್ತ ಮನೆಗೆ ಹಿಂದಿರುಗಿ ಬಂದ ಇಂದುಮತಿ ರಾತ್ರಿ ಯಾವಾಗಾಗುತ್ತೋ ಎಂದು ಪರಿತಪಿಸಿ ಕಾಯುತ್ತಿದ್ದಳು. ಕರ್ಣ ಏನು ಹೇಳಬಹುದು, ಪ್ರೀತಿಯ ವಿಷಯ ಹೇಳಬಹುದು ಎನಿಸಿದ್ರೂ ಯಾಕೋ ಅದನ್ನು ಮೀರಿದ ಯಾವುದೋ ಮುಖ್ಯವಾದ ವಿಷಯವನ್ನು ಹೇಳಬಹುದು ಅಂತ ಅನಿಸಿತ್ತು. ಅದೇ ಧ್ಯಾನದಲ್ಲಿ ಕುಳಿತಿದ್ದವಳ ಬಳಿ ಬಂದ ಭಾಗ್ಯವತಿ, ಏನಿಂದು ಅತ್ತೇನು ಮರ್ತೇ ಬಿಟ್ಟೆ, ಮಾತಿಗೆ ಸಿಕ್ತಿಲ್ಲ ಎಂದರು. ಅತ್ತೆ, ಹಾಗೇನಿಲ್ಲ, ಬನ್ನಿ ಕೂತ್ಕೊಳ್ಳಿ ಎಂದಳು ಅನ್ಯಮನಸ್ಕಳಾಗಿ. ಏನು ಯೋಚನೆ ಮಾಡ್ತಿದೀಯಾ ಇಂದು ಎಂದು ಭಾಗ್ಯವತಿ ಕೇಳಿದರೆ, ಅತ್ತೆ ಒಂದು ಪ್ರಶ್ನೆ ಕೇಳಲಾ, ಉತ್ತರ ಗೊತ್ತಿದ್ರೆ ದಯವಿಟ್ಟು ಹೇಳ್ತೀರಾ ಎಂದಳು ಇಂದುಮತಿ. ಉತ್ತರ ಗೊತ್ತಿದ್ರೆ ಖಂಡಿತ ಹೇಳ್ತೀನಿ, ಕೇಳು ಅದೇನು ಎಂದರು ಭಾಗ್ಯವತಿ. ಅತ್ತೆ, ಇಲ್ಲಿಗೆ ಬಂದಮೇಲೆ ನಿಮಗೆ ಏನನ್ನಿಸ್ತಿದೆ ಎಂದು ಕೇಳಿದಳು ಇಂದುಮತಿ. ಅಂದರೆ ನಂಗೆ ಬಂದಿರೋ ಹಾಗೆ ಇಂದುಕ್ಕೂ ಅನುಮಾನ ಬಂದಿದ್ಯಾ? ಇದೇ ಸರಿಯಾದ ಸಮಯ ಅನಿಸಿ. ಏನನ್ಸುತ್ತೆ, ಅಣ್ಣ ಇದ್ದಾಗ ಮನೆ ಹೆಂಗಸರು ಅವ್ರಿಗೆ ಹೋಗಲೇಬಾರ್ದು ಅಂತ ಹೇಳೋರಲ್ಲ, ಆಗ ಇದ್ಯಾಕೆ ಸುತ್ತ ಒಳ್ ಇಷ್ಟೊಳ್ಳೆ ಪ್ರಕೃತಿ ಇಟ್ಕೊಂಡು ಯಾಕೆ ಒಳ ಕಟ್ಟಾಕಿದ್ದಾರೆ ಅನ್ಸೋದು. ನಿಂಗೂ ಹಾಗೆ ಅನ್ಸಿದ್ಯಾ ಎಂದರು ಭಾಗ್ಯವತಿ. ಅತ್ತೆ ಬೇರೆನೇ ಹುಳ ಬಿಟ್ರಲ್ಲ ತಲೆಗೆ ಎಂದುಕೊಂಡ ಇಂದುಮತಿ, ಹೌದು ಅತ್ತೆ, ನಿಜ ಹೇಳಿ, ನಂಗೆ ಹುಷಾರಿಲ್ಲದೆ ಇದ್ದಿದ್ರೆ ಇಲ್ಲಿ ಕರ್ಕೊಂಡು ಬರ್ತಾನೆ ಇರಲಿಲ್ಲ ಅಲ್ವಾ, ಯಾಕೆ ಎಂದಾಗ ಉತ್ತರ ತಿಳಿಯದ ಭಾಗ್ಯವತಿ ಕೂಡ, ಈ ಪ್ರಶ್ನೆ ನನ್ನಲ್ಲೂ ಇದೆ ಇಂದು ಎಂದರು. ರಾತ್ರಿಯಾಗುವುದನ್ನೇ ಕಾಯುತ್ತಿದ್ದಳು ಇಂದುಮತಿ. ಕರ್ಣ ಸಂಜೆ ಕೂಲಿ ಮುಗಿದ ಕೂಡಲೇ ಬಂದು ಚೆನ್ನಯ್ಯನಿಗೆ, ನಾನು ಹಾಡಿಗೆ ಹೋಗ್ತೀನಿ, ನಮ್ಮ ಅವ್ವಂತವ ನನ್ನ ಕೂಲಿ ನುಚ್ಚನ್ನು ಕೊಟ್ಟು ಕಳಿಸು ಎಂದ. ಇಲ್ಲ, ನೀನೇ ಖುದ್ದಾಗಿ ಸರಸ್ವತಿ ಸಾಲಿನಲ್ಲಿ ನಿಂತು ಕೂಲಿ ನುಚ್ಚು ಪಡೆದುಕೊಳ್ಬೇಕು ಎನ್ನಲು ಚೆನ್ನಯ್ಯನಿಗೆ ಧೈರ್ಯ ಇಲ್ಲ. ಆಯಿತು ಎಂದು ತಲೆಯಾಡಿಸಿದ. ಹಾಡಿಯ ಜನರೆಲ್ಲ ಗೌಡರ ಮನೆ ಮುಂದೆ ಇದ್ದಿದ್ರಿಂದ ಇಂದುಮತಿ ಕೊಟ್ಟ ಬಟ್ಟೆಗಂಟನ್ನು ತೆಗೆದುಕೊಂಡು ಹಾಡಿಗೆ ಬಂದು ಬೆಳಗ್ಗೆ ಮಧ್ಯಾಹ್ನ ಎತ್ತಿಟ್ಟಿದ್ದ ಮುದ್ದೆಯನ್ನು ಎರಡು ಮೆಣಸಿನಕಾಯಿಗಳನ್ನು ತೆಗೆದುಕೊಂಡು ಹೊಳೆಯ ಬಳಿ ಹೋಗಿ ಬೇಗ ಔಷಧಿ ತಯಾರು ಮಾಡಿಕೊಂಡು ಮತ್ತದೇ ಚಿರತೆ ವೇಗದಲ್ಲಿ ನಡೆದ.
ಬೆಳಗ್ಗಿನಿಂದ ಮಲಗಿದ್ದಲ್ಲೇ ಮಲಗಿದ್ದ ಆತ. ಅಲ್ಲಿಯೇ ಮಲ ಮೂತ್ರ ವಿಸರ್ಜನೆ ಮಾಡಿಕೊಂಡಿದ್ದ. ಕರ್ಣ ಒಂಚೂರು ಬೇಸರ ಮಾಡಿಕೊಳ್ಳದೆ ಸ್ವಚ್ಛ ಮಾಡಿ ಆ ಬಟ್ಟೆಗಳನ್ನೆಲ್ಲ ಗುಂಡಿ ನೀರಿನಲ್ಲಿ ತೊಳೆದು ಗುಹೆಯ ಒಳಗೆ ಒಣಗಲು ಹಾಕಿ ಅವನಿಗೆ ಮುದ್ದೆ ತಿನ್ನಿಸಿ ಔಷಧಿ ಹಚ್ಚಿದ. ಮಡಕೆಯಲ್ಲಿ ನೀರು ಖಾಲಿಯಾಗಿದ್ದರಿಂದ ಹತ್ತಿರದಲ್ಲೇ ಇದ್ದ ಝರಿಯಲ್ಲಿ ನೀರು ತಂದಿಟ್ಟ. ಆತ ಸ್ವಲ್ಪ ಗುಣಮುಖನಾಗಿದ್ದವನು ಈಗ ತ್ರಾಣ ಬಂದಂತೆ ಎದ್ದು ಕುಳಿತ ಕರ್ಣನ ಸಹಾಯದಿಂದ. ಮಾತಾಡೋಕೆ ಆಗುತ್ತಾ ಈಗ ಎಂದ ಕರ್ಣ. ಸ್ವಲ್ಪ ಎಂದ ಆತ. ಹೇಳು ಈಗ, ಯಾರು ನೀನು, ಇಲ್ಲಿಗೆ ಹೇಗೆ ಬಂದೆ ಎಂದ ಕರ್ಣ. ತಾನು ಯಾರೆಂದು ಹೇಳುವುದು ಆತನಿಗೆ ಸರಿಯಾಗಿ ನೆನಪಿಲ್ಲ, ಅದನ್ನೇ ಹೇಳಿದ. ಮತ್ತೆ ಇಷ್ಟು ವರ್ಷ ಎಲ್ಲಿದ್ದೆ ಎಂದ ಕರ್ಣ. ಎಲ್ಲಿ ಅಂತ ಗೊತ್ತಿಲ್ಲ, ದೂರ ಇದ್ದೆ. ಯಾರೋ ಬಂದು ಎರಡು ದಿನಕ್ಕೊಮ್ಮೆ ಊಟ ಕೊಡೋರು, ನಂಗೇನೂ ನೆನಪಿಲ್ಲ ಎಂದು ಹೇಳಿದಾಗ ಕರ್ಣನಿಗೆ ಇವನೇನಾದರೂ ಸುಳ್ಳು ಹೇಳ್ತಿದ್ದಾನಾ, ನಿಜವಾಗ್ಲೂ ನೆನಪಿಲ್ವಾ, ಯಾರಿವನು, ಯಾರೋ ಎರಡು ದಿನಕ್ಕೊಮ್ಮೆ ಊಟ ಕೊಡೋರು ಅಂದರೆ ಇವನನ್ನು ಬಂಧನದಲ್ಲಿ ಇಟ್ಟಿದ್ರಾ, ಎಲ್ಲಿ ಅಂತ ಹುಡ್ಕೋದು, ಮುಖ ನೋಡಿದ್ರೆ ಒಳ್ಳೆಯವನು ಅನ್ಸುತ್ತೆ, ಇಲ್ಲೇ ಇರಲಿ ಎಂದುಕೊಂಡು ಸರಿ ಇಲ್ಲೇ ಇರು ಸುಬ್ಬ, ಹುಷಾರಾಗು ಮೊದಲು ಎಂದ. ಹುಷಾರಾಗ್ತೀನಿ, ಏನಾದರೂ ಕೆಲಸ ಕೊಡು ಮಾಡ್ತೀನಿ, ಎಲ್ಲೂ ಕಳಿಸ್ಬೇಡ, ಇಲ್ಲೇ ಇರ್ತೀನಿ ಎಂದಾಗ ಈ ಸ್ಥಿತಿಯಲ್ಲೂ ದುಡಿದು ತಿನ್ನಲು ಬಯಸುವ ಅವನ ಸ್ವಾಭಿಮಾನ ಕರ್ಣನಿಗೆ ಬಹಳ ಇಷ್ಟವಾಗಿತ್ತು. ಹುಷಾರಾಗು, ಆಮೇಲೆ ಹೇಳ್ತೀನಿ, ಒಬ್ಬನೇ ಇರೋದಕ್ಕೆ ಬೇಸರ ಆಗುತ್ತಾ ಎಂದ ಕರ್ಣ. ಇಲ್ಲ, ಇಲ್ಲಿ ನನಗೆ ರಕ್ಷಣೆ ಇದೆ, ಕೆಲಸ ಕೊಟ್ಟರೆ ಮಾಡ್ಕೊಂಡಿರ್ತೀನಿ ಎಂದು ಪುನಃ ಉಚ್ಚರಿಸಿದ. ನಾನೇ ಇನ್ನೊಬ್ಬನತ್ರ ಕೂಲಿಗೆ ಹೋಗೋನು, ಏನು ಕೆಲಸ ಕೊಡಲಿ ನಿಂಗೆ ಎಂದು ಆಮೇಲೆ ಯೋಚನೆ ಮಾಡೋಣ, ನಾನಿನ್ನು ಬರ್ತೀನಿ, ಇವತ್ತು ಮುಖ್ಯವಾದ ಕೆಲಸ ಇದೆ ನನಗೆ ಎಂದ ಕರ್ಣ. ನಿನ್ನ ಹೆಸರು ಎಂದು ಸುಬ್ಬ ಕೇಳಿದಾಗ, ನಾನು ನೋಡು ನಿನಗೆ ಸುಬ್ಬ ಅಂತ ಹೆಸರಿಟ್ಟು ನನ್ನ ಹೆಸರನ್ನೇ ಹೇಳಿಲ್ಲ, ನನ್ನ ಹೆಸರು ಕರ್ಣ ಅಂತ ಎಂದು ಪರಿಚಯ ಮಾಡಿಕೊಂಡ. ಆತ ನಕ್ಕಾಗ ಕರ್ಣನಿಗೆ ಸಾರ್ಥಕ ಭಾವ ಮೂಡಿ ಅಲ್ಲಿಂದ ಹೊರಟ. ನೇರ ಹಾಡಿಗೆ ಬಂದ. ಕಲ್ಯಾಣಿ ಮಾಡಿಟ್ಟಿದ್ದ ಮುದ್ದೆಯಲ್ಲಿ ಒಂದು ಮುದ್ದೆ ಎತ್ತಿಟ್ಟು ಒಂದೇ ಮುದ್ದೆಯನ್ನು ತಿಂದು ಇಂದುಮತಿಯನ್ನು ಭೇಟಿಯಾಗಲು ಹೊರಟವನು ಚಾಂಬನ ಅಂಗಡಿ ಇನ್ನೂ ತೆರೆದಿದ್ರಿಂದ ಬೇರೆ ಮಾರ್ಗವಾಗಿ ಹೊರಟವನು ಇಂದು ಆ ಹಾಡಿ.